ಯಾವುದೋ ವಿಚಾರದಲ್ಲಿ ವಿಚಾರಿಸುತ್ತಾ ಕುಳಿತುಕೊಂಡಿದ್ರಲ್ಲ, ಬನ್ನಿ, ಬಿಸಿ ಬಿಸಿ ಚಾ ಮಾಡಿದೀನಿ, ಕುಡಿಯೋರಂತೆ.
ಏನು ಮಾಡಲಿ ಮಂಗಳ, ಏನು ಮಾಡಲಿ? ತಾನೊಂದು ಬಗೆದರೆ ದೈವ ಒಂದು ಬಗೆಯಂತೆ. ಏನೇನು ಆಸೆ ಕಂಡು ಆಸೆ ಇಟ್ಟುಕೊಂಡು ಕನಸು ಕಾಣುತ್ತಿರುವೆ, ಆದರೆ ಆ ಕನಸು ನನಸಾಗೋದಿಲ್ಲ ಎಂಬಂತೆ ಕಾಣುತ್ತದೆ. ಅದೇಕೋ ನನಗೆ ಭಯವಾಗುತ್ತಿದೆ ಮಂಗಳ, ಭಯವಾಗುತ್ತಿದೆ.
ಸ್ವಾಮಿ, ಅಂಥದ್ದೇನು ಭಯ ನಿಮ್ಮ ಮನದಲ್ಲಿ ಅವತರಿಸಿಕೊಂಡಿದೆ? ಅದನ್ನ ನನ್ನ ಮುಂದೆ ಹೇಳಿ ಸ್ವಾಮಿ. ನಿಮ್ಮ ಅರ್ಧಾಂಗಿನಿಯಾದ ನಾನು ಅದರಲ್ಲಿ ನಾನು ಕೂಡ ಸಮಭಾಗ್ಯ ಆಗ್ತೀನಿ, ಹೇಳಿ ಸ್ವಾಮಿ.
ಮಂಗಳ, MLA ವೀರನಗೌಡನ ತಂಗಿನ ಬೀರ ಪ್ರೀತಿ ಮಾಡೋಣಂತೆ. ಅವರ ಅಣ್ಣನ ಎದುರಾಗಿ ಮಂಗಳ ಸಾಕಷ್ಟು ಹಣ ಖರ್ಚು ಮಾಡಿ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿದೆ. ಆದರೆ ಅವನೀಗ ಇದೇ ಮೂಡಲಿ ಸ್ಟೇಷನ್ನಲ್ಲಿ ಅಧಿಕಾರವನ್ನು ಸ್ವೀಕರಿಸುತ್ತಿದ್ದಾನೆ.
ಸ್ವಾಮಿ, ತಮ್ಮನೊಬ್ಬ ಅಧಿಕಾರಿಯಾಗಿ ಬರ್ತಾ ಇದ್ದಾನಂತ ಸಂತೋಷ ಪಡಬೇಕ ವಿನಃ ನೀವ್ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ?
ಮಂಗಳ, ಒಬ್ಬ ತಮ್ಮನಿಗಾಗಿ ಸಂತೋಷ ಪಡಬೇಕು ನಿಜ, ಆದರೆ ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ ಮಂಗಳ, ದುಃಖ ಪಡಬೇಕಾಗಿದೆ.
ಸ್ವಾಮಿ, ಈ ನಿಮ್ಮ ಮಾತಿನ ಅರ್ಥವೇ ನನಗೆ ತಿಳಿಯಲಿಲ್ಲ.
ಮಂಗಳ, MLA ಈರಣ್ಣಗೌಡನ ತಂಗಿನ ಬೀರ ಪ್ರೀತಿ ಮಾಡುವನಂತೆ. ಅವರ ಅಣ್ಣನಿಗೆ ಎದುರಾಗಿ ಅವಳು ಇವನನ್ನು ಮದುವೆಯಾಗಿ ಮನೆಗೆ ಬರ್ತಾಳಂತೆ. ಊರು ತುಂಬಾ ಜನ ಮಾತನಾಡುತ್ತಿದ್ದಾರೆ. ಅದೇಕೋ ನನಗೆ ಭಯವಾಗುತ್ತಿದೆ ಮಂಗಳ, ಭಯವಾಗುತ್ತಿದೆ.
ಏನು, ದೊಡ್ಡ ಜಮೀನ್ದಾರನ ಮಗಳು ಬಾಳ ಬಾಳ ಶಾಲೆ ಕಲ್ತಾಕಿ ಕುರಿ ಕಾಯುವ ನನ್ನ ಮೈದನ ಕೈ ಹಿಡಿದಕ್ಕೆ ಮುಂದಾಗಿದ್ದಾಳ. ಸ್ವಾಮಿ, ಮುಂದೇನ್ ಮಾಡುದು ಸ್ವಾಮಿ, ಮುಂದೇನ್ ಮಾಡುದು ರೀ?
ಅಣ್ಣ, ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿದ್ದೇನೆ. ಅಣ್ಣ, ನಮಗೆ ಆಶೀರ್ವಾದ ಮಾಡಿ ಅಣ್ಣ, ಆಶೀರ್ವಾದ ಮಾಡಿ.
ಸರಿ ಆಚೆ ನೀಚ, ನನ್ನ ಪಾದ ಮುಟ್ಟು ಯೋಗ್ಯತೆ ನಿನಗಿಲ್ಲ. ನೀನು ತಪ್ಪು ಮಾಡುವುದೇನು, ಪೂರಾ ದೊಡ್ಡ ತಪ್ಪು ಮಾಡಿಬಿಟ್ಟಿದೀಯಾ. ಆಕಾಶ ಭೂಮಿಗೆ ಎಷ್ಟು ಅಂತರವಿದೆಯೋ ಈ ನಿಮ್ಮ ಸಂಬಂಧ ಅದಕ್ಕಿಂತ ದೂರ ಅಂತರವಿದೆ. ಅವರೆಲ್ಲಿ ನಾವೆಲ್ಲಿ, ಇವಳೆಲ್ಲಿ ನೀನೆಲ್ಲಿ? ನಾಚಿಕೆ ಕೆಟ್ಟವನೇ, ಮುಗಿಲನ್ನು ಹರಿದುಕೊಂಡು ಹೆಗಲಿಗೆ ಹಾಕಿಕೊಂಡಿಯಲ್ಲೋ ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ನೀನು ಬಹಳ ಆಘಾತ ಮಾಡಿಕೊಳ್ಳಬೇಡಣ್ಣ, ಆಘಾತ ಮಾಡಿಕೊಳ್ಳಬೇಡ ಅಣ್ಣ. ನಾನೆಷ್ಟು ಇವಳಿಗೆ ತಿಳಿಸಿ ಹೇಳಿದರೂ ಕೂಡ ನಿನ್ನ ತಂದೆ ನನ್ನ ಹುಟ್ಟ ಕುಲವೈರಿ, ನೀನೊಬ್ಬಳು ಕಲಿತ ವಿದ್ಯಾವಂತ ಮಹಿಳೆ ಎಂದು ನಾನೆಷ್ಟು ಇವಳಿಗೆ ತಿಳಿಸಿ ಹೇಳಿದರೂ ಕೂಡ ಇವಳು ನೀನು ಕೈ ಬಿಟ್ಟರೆ ಕೆರೆ ಬಾವಿ ಹಾರಿ ಸಾಯುತ್ತೇನೆಂದು ಹೇಳಿದಳು ಅಣ್ಣ, ಸಾಯುತ್ತೇನೆಂದು ಹೇಳಿದಳು ಅಣ್ಣ. ನಾನು ಏನು ಮಾಡಲಣ್ಣ, ಏನು ಮಾಡಲಿ?
ಹೌದು ದೇವ್ರೆ, ನಮ್ಮಣ್ಣ ನಾಡಿಗೆ ಅರಸನೇ ಆಗಿರ್ಬಹುದು, ನನ್ನ ಕೊಲ್ಲಲೂಬಹುದು, ಆದ್ರೆ ನನ್ನ ಪ್ರೀತಿ ಅಮರ. ಆ ಪ್ರೀತಿನ ಅವನಿಂದ ಯಾವತ್ತೂ ಕೊಲ್ಲೋದಕ್ಕಾಗಲ್ಲ. ಹಾಗೇನಾದ್ರೂ ನಾನು ಸಾಯುವುದೇ ಆದ್ರೆ ಇವರ ಪಾದದ ಮೇಲೆ ತಲೆ ಇಟ್ಟು ಸಾಯ್ತೀನಿ.
ಇಂಥ ಕೆಟ್ಟ ಹಠ ಮಾಡಬೇಡ ತಾಯಿ, ಇಂಥ ಕೆಟ್ಟ ಹಠ ಮಾಡಬೇಡ. ನಿಮ್ಮಣ್ಣ ಊರಿಗೆ ಕೆಟ್ಟ ಮನುಷ್ಯ. ನಾವೆಲ್ಲ ಅವನ ಸೇವಕರಂತೆ ನಡೆಯಬೇಕು. ಈ ನಿನ್ನ ಹುಚ್ಚತನ ಅವನಿಗೆ ಗೊತ್ತಾದರೆ ನಮ್ಮ ವಂಶವನ್ನು ನಾಶ ಮಾಡಿಬಿಡ್ತಾನಮ್ಮ, ನಮ್ಮ ವಂಶವನ್ನು ನಾಶ ಮಾಡಿಬಿಡ್ತಾನೆ.
ನಮ್ಮ ಪ್ರೀತಿ ಮುಂದೆ ಅವನ ಶೂರತನ ಏನು ನಡೆಯುವುದಿಲ್ಲ ದೇವ್ರೆ. ಅದು ಅಲ್ಲದೆ ನಮ್ಮಣ್ಣನ ವಿಚಾರ ನಿಮಗಿನ್ನೂ ಗೊತ್ತಿಲ್ಲ. ನಿನ್ನ ಕಿರಿತಮ್ಮ ಶಶಿಧರ್ನ ಜೊತೆ ಬಲಾತ್ಕಾರದಿಂದ ನನ್ನನ್ನು ಮದುವೆ ಮಾಡ್ತಾ ಇದ್ದ. ಅಷ್ಟೇ ಅಲ್ಲ, ಕಾಡಿಗೆ ನಾನು ಹೋದಾಗ ಮನೋಹರ ನನ್ನ ಬಲಾತ್ಕಾರ ಮಾಡಲು ಬಂದಾಗ ಇವರೇ ಬಂದು ನನ್ನ ಮಾನ ಕಾಪಾಡಿದ್ರು ಅಂದಾಗ ಇವರೇ ತಾನೇ ನನ್ನ ಗಂಡ. ನೋಡಿ, ಹೇಗಾದ್ರೂ ಮಾಡಿ ಅನಾಥಳಿಗೆ ಅರಿಶಿನದ ತಾಳಿಯಾದ್ರೂ ಕಡಿಸಿ ಅಂತ ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ.
ಏ ತಂದೆ ವಿಠಲೇಶ, ಇಂಥ ಕಠೋರದ ಮಾತಮ್ಮ ನಿನ್ನದು, ಎಂತ ಕಠೋರದ ಮಾತು! ಒಂದೇ ರಕ್ತ ಹಚ್ಚಿ ಬಂದ ಅಣ್ಣ ತಮ್ಮರಲ್ಲಿ ಈ ವಿಘ್ನದ ಮದುವೆ ನಡೆಯಬೇಕೇನಮ್ಮ? ಈ ವಿಘ್ನದ ಮದುವೆ ನಡೆಯಬೇಕಾ ಅಮ್ಮ? ನಿನ್ನ ಕೈ ಮುಗಿದು ಬೇಡ್ಕೊಳ್ತೇನಮ್ಮ, ನಿನ್ನ ಕೈ ಮುಗಿದು ಬೇಡ್ಕೊಳ್ತೇನೆ. ಏ ತಂದೆ ವಿಠಲೇಶ, ಇದಕ್ಕೆ ನಾನೇನೆಂದು ಏನೆಂದು ಉತ್ತರ ಕೊಡಲಿ ತಂದೆ, ಏನೆಂದು ಉತ್ತರ ಕೊಡಲಿ? ಮಂಗಳ, ನೀನಾದರೂ ತಿಳಿಸಿ ಹೇಳೇ ಈ ಹುಚ್ಚು ಹುಡುಗರಿಗೆ.
ನೋಡಮ್ಮ, ಕೆಚ್ಚದ ನಿನ್ನ ಮೈದುನ ವೀರ ಇಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕಿ ಹುಚ್ಚನಾಗಿ ಬಿಟ್ಟಿದ್ದಾನೆ. ಇದನ್ನ ನೀನೇ ಅರ್ಥ ಮಾಡಿಕೊಳ್ಬೇಕಮ್ಮ.
ಅಕ್ಕ, ಒಂದು ಹೆಣ್ಣಿನ ಕಷ್ಟನ ಒಂದು ಹೆಣ್ಣೇ ಅರ್ಥ ಮಾಡ್ಕೋಬೇಕು. ಈಗಿದ್ದಾಗ ನೀವೇನಾದ್ರೂ ಇವನಿಂದ ನನ್ನ ದೂರ ಮಾಡಿದ್ರೆ ನಮ್ಮ ಅಣ್ಣನ ಕೈಯಲ್ಲಿ ನನ್ನ ಪ್ರಾಣ ಅಂತೂ ಉಳಿಯೋದಿಲ್ಲ. ನನ್ನ ಮಾನ ಪ್ರಾಣ ಎರಡು ನಿಮ್ ಕೈಲೇ ಇದೆ ನೋಡಕ್ಕ.
ಒಂದು ಹಣ್ಣನ್ನು ಉಳಿಸಕ್ಕೆ ಹೋಗಿ ಇಡೀ ಮರವನ್ನೇ ಕಡಿಲಿಕ್ಕೆ ಹತ್ತಿದ್ದೇನೆ ತಾಯಿ, ಹತ್ತಿದ್ದೇನೆ. ನಾನೀಗ ಏನು ಮಾಡಲಿ? ಕಿರಿಯ ತಮ್ಮ ಬಯಸಿದ ಹುಡುಗಿಯನ್ನು ಈ ತಮ್ಮ ಮದುವೆಯಾಗಿ ಒಂದೇ ಮನೆಯಲ್ಲಿ ಇರುವುದೆಂದರೆ ಇದಕ್ಕಿಂತ ಭಾರಿ ನೋವು ಏನಿದೆ ತಾಯಿ, ಏನಿದೆ ನೀನೇ ಹೇಳು. ಅಮ್ಮ, ನಿನಗೆ ಕೈ ಮುಗಿದು ಬೇಡಿಕೋತೇನಮ್ಮ, ನಿನಗೆ ಕೈ ಮುಗಿದು ಬೇಡಿಕೋತೇನೆ. ಇವನನ್ನು ಮರೆತು ಬೇರೆ ದಾರಿ ನೋಡ್ಕೊಮ್ಮ, ಬೇರೆ ದಾರಿ ನೋಡ್ಕೋ.
ಅಣ್ಣ, ಅಣ್ಣ, ನಿನ್ನ ಮನ ನೋಯಿಸಿ ನಾ ಕಟುಕನಾಗಲಾರೆ ಅಣ್ಣ, ಕಟುಕನಾಗಲಾರೆ. ಅಣ್ಣ, ತಾನಾಗಿಯೇ ಬಯಸಿ ಬಂದ ಬಾಲೆಯನ್ನು ಬಿಟ್ಟು ಕೊಡುವುದು ಒಂದು ಕಡೆಯಾದರೆ, ಅಣ್ಣನ ಆಜ್ಞೆಯನ್ನು ಮೀರುವುದು ಇನ್ನೊಂದು ಕಡೆಯಾಗಿದೆ ಅಣ್ಣ, ಇನ್ನೊಂದು ಕಡೆಯಾಗಿದೆ. ಅಣ್ಣ, ನನಗೂ ಇದು ಧರ್ಮ ಸಂಕಟವಣ್ಣ, ಧರ್ಮ ಸಂಕಟ. ಅಣ್ಣ, ನಾವಿಬ್ಬರು ಅಗಲುವುದೇ ನಿಜವಾದರೆ ಅಣ್ಣ, ನಾವಿಬ್ಬರು ಒಟ್ಟಿಗೆ ಸತ್ತು ಹೋಗುತ್ತೇವಣ್ಣ, ಸತ್ತು ಹೋಗುತ್ತೇವೆ.
ಅಯ್ಯೋ ಶಿವ ಶಿವ, ಆ ಮಾತನಾಡಬೇಡ ತಮ್ಮ, ಆ ಮಾತನಾಡಬೇಡ. ನೀನಿಲ್ಲದೆ ಹೋದರೆ ನಾನು ಬದುಕಿರಲಾರೆ ಅಪ್ಪ, ನಾನು ಬದುಕಿರಲಾರೆ. ನಿನಗೆ ಸಿಕ್ಕಂತೆ ಕುರಿ ಹಾಲ ತುಪ್ಪ ತಿನಿಸಿದ ಕೈಯಿಂದ ನಿನ್ನನ್ನು ಸಾಯಿಸಲಾರೆ ತಮ್ಮ, ನಿನ್ನನ್ನೇ ಸಾಯಿಸಲಾರೆ. ಆದರೆ ಆದರೆ ಒಂದು ಮಾತಪ್ಪ, ಒಂದು ಮಾತು.
ಅಣ್ಣ, ಒಂದು ಮಾತೆ ಕಣ್ಣ, ಸಾವಿರ ಮಾತನ್ನು ಹೇಳಣ್ಣ, ಶಿರಸ ವಹಿಸಿ ಪಾಲಿಸ್ತೀನಿ. ಅಣ್ಣ, ನಿನಗೆ ಹುಲಿಯ ಹಾಲು ಬೇಕೆಂದರೂ ಸಹ ಕ್ಷಣಾರ್ಥದಲ್ಲಿ ಆ ಹುಲಿಯ ಹಾಲನ್ನು ತಂದು ಕೊಡಬಲ್ಲೆ. ನಿನಗಾಗಿ, ನಿನ್ನ ಪ್ರಾಣಕ್ಕಾಗಿ ಆ ಹನುಮಂತ ಎತ್ತಿದ ದ್ರೋಣ ಪರ್ವತವನ್ನೇ ತಂದಿಡಬಲ್ಲೆ. ಅಣ್ಣ, ಕ್ಷಣ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ಕಣ್ಣೀರು ಹಾಕಿಸುವ ಆ ಸೊಕ್ಕಿನ ಕುಣ್ಣಿ ಆ ಗೌಳಿನ ರಕ್ತವನ್ನು ತಂದು ನಿನ್ನ ಹಣೆಗೆ ಇಡಬಲ್ಲೆ. ಹೇಳಣ್ಣ, ಅದ್ಯಾವ ಮಾತಂತ.
ಅಂಥದ್ದೇನಿಲ್ಲಪ್ಪ, ಇವಳೇ ನಿನ್ನ ಸತಿ ಎಂದು ನೀ ನಿರ್ಧರಿಸಿದರೆ ನಾನು ಯಾವ ದಿನ ಯಾವ ಕ್ಷಣದಲ್ಲಿ ಇವಳ ಕೊರಳಿಗೆ ತಾಳಿ ಕಟ್ಟಲು ಅನುಮತಿ ನೀಡುವನು ಅಂದೇ ಆ ಕ್ಷಣದಲ್ಲಿ ಕಟ್ಟಬೇಕು.
ಅಲ್ಲಿಯವರೆಗೂ ತಾಳಿ ಇಲ್ಲದ ನಿಮ್ಮ ಬಾಳು ಮುಳ್ಳಿನ ಹಾಸಿಗೆ ಅಂತಿರಬೇಕು. ಇದಕ್ಕೆ ನೀವು ತಪ್ಪಿ ನಡೆದರೆ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಸುಟ್ಟು ಹಾಕುತ್ತದೆ. ಇದಕ್ಕೆ ನಿಮ್ಮ ಒಪ್ಪಿಗೆ ತಾನೇ?
ಅಣ್ಣ, ಅಣ್ಣ, ಆ ಪುಣ್ಯಕೋಟಿಯ ಹಸುವಿನಂತೆ ಕೊಟ್ಟ ಮಾತಿಗೆ ತಪ್ಪಲಾರೆನು, ಕೆಟ್ಟ ಯೋಚನೆ ಮಾಡಲಾರೆನು. ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎಂಬಂತೆ ಅಣ್ಣ, ನಿನ್ನ ಮಾತನ್ನು ಪಾಲಿಸ್ತೇನಣ್ಣ, ಪಾಲಿಸ್ತೇನೆ. ಇದು ಆ ಸೂರ್ಯಚಂದ್ರರ ಮೇಲಾಣೆಯನ್ನ, ಸೂರ್ಯಚಂದ್ರರ ಮೇಲಾಣೆ. ನೀ ಹೇಳಿದ ದಿನದಿಂದಲೇ ಕಟ್ಟುವೆ ನಾ ಇವಳಿಗೆ ಅರಿಶಿನದ ತಾಳಿಯನ್ನು.
ಸಂತೋಷ ಸಹೋದರ, ಸಂತೋಷ. ಮೆಚ್ಚಿದೆ ಈ ನಿನ್ನ ಉದಾರ ಗುಣಕ್ಕೆ. ಅಂತರಂಗದಲ್ಲಿ ಅಲ್ಲಿಯವರೆಗೂ ಸತಿಪತಿಗಳಂತೆ ಕಾಲ ಕಳೆಯಿರಿ. ಈಗ ನಿಮ್ಮನ್ನು ಒಂದು ಕಡೆ ಇರಲು ನಿರ್ಧರಿಸುತ್ತೇನೆ.
ಯಾಕೆ ದೇವ್ರೆ?
ಲಕ್ಷ್ಮಿ, ಸಣ್ಣವಳಾದ ನಿನಗೆ ಇದೆಲ್ಲ ಅರ್ಥವಾಗೋದಿಲ್ಲ. ಒಟ್ಟಾರೆ ಎಲ್ಲರೂ ಸಂತೋಷದಿಂದಿರಬೇಕು ಅಷ್ಟೇ. ಹಾಗಂತ ಎಲ್ಲರೂ ಸಂತೋಷದಿಂದ ಹಾಡಿ ಕುಣಿಯೋಣ.
ಮನೆಯಲ್ಲಿ ತಿರುಗೋ ಮಿನುಗೋ ದೈವವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ನಿನಗೋ ಮಿನುಗೋ ದೈವವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯ ಸವಿದೋಳಿಗೋ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ನಿನಗೋ ಮಿನುಗೋ ದೈವವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ
ಹಾ ಮಂಗಳ, ಮನೆ ಕಡೆ ಹುಷಾರು. ಇವರನ್ನು ಒಂದು ಸ್ಥಳದಲ್ಲಿ ಬಿಟ್ಟು ಬರ್ತೇನೆ.
ಆಯ್ತು ಸ್ವಾಮಿ.
ಅಕ್ಕ, ಮನೇಲಿ ಒಬ್ಬಾಕಿ ಇರ್ತಿ, ಹುಷಾರಕ್ಕ.
ಆಯ್ತಮ್ಮ, ಹೋಗಿ ಬಂದ್ಬಿಡು ಬೇಗ.
ಸರಿ, ಬರ್ಲಕ್ಕ.
ದೇವ, ಜಗದ ರಕ್ಷಕ, ಈ ನನ್ನ ಸಂಸಾರದ ಮೇಲೆ ಯಾವಾಗಲೂ ಬೆಳಕಿನ ಛಾಯ ಸದಾ ಇರುವಂತೆ ಆಶೀರ್ವದಿಸು ದೇವ.